ಸಭಾಸದರಿಗೆ ಮಂಗಳವಾಗಲಿ. ನಾನೀಗ ಹೇಳಲಿರುವ ವಂಶಾವಳಿಯನ್ನು ಕೇಳಿ. ಮುನಿಶ್ರೇಷ್ಠರೇ, ಕನ್ಯಾ ಪ್ರಧಾನ ಸಮಯದಲ್ಲಿ ಸತ್ಕುಲ ಪ್ರಸೂತನಾದವನು ತನ್ನ ವಂಶಾವಳಿಯನ್ನು ಹೇಳುವುದು ಸಂಪ್ರದಾಯವಾಗಿದೆ. ಅದರಂತೆ ನಾನೀಗ ಹೇಳಲಿರುವ ವಂಶಾವಳಿಯನ್ನು ಸಮಾಧಾನ ಚಿತ್ತರಾಗಿ ಕೇಳಿ. ತನ್ನ ಪರಮ ಧಾರ್ಮಿಕ ಕಾರ್ಯಗಳಿಂದಲೂ ಪ್ರಜಾ ಪರಿಪಾಲನೆಯಿಂದಲೂ ಮೂರು ಲೋಕಗಳಲ್ಲಿಯೂ ಅತ್ಯಂತ ಪ್ರಸಿದ್ಧನಾದವನು ಹಾಗೂ ಪರಾಕ್ರಮಿಯಾದ ನಿಮಿ ಎಂಬ ಚಕ್ರವರ್ತಿ ಇದ್ದನು. ಆ ನಿಮಿಗೆ ಮಿಥಿ ಎಂಬ ಪುತ್ರನಿದ್ದನು. ಅವನಿಂದಲೇ ಈ ಮಿಥಿಲಾ ಪಟ್ಟಣವು ನಿರ್ಮಾಣವಾಯಿತು. ಆತನನ್ನು ಮೊದಲನೆಯ ಜನಕನೆಂದು ಎಲ್ಲರೂ ಕರೆಯುತ್ತಿದ್ದರು. ಆತನಿಗೆ ಉದಾವಸು ಎಂಬ ಪುತ್ರನಿದ್ದನು. ಉದಾವಸುವಿಗೆ ಅತ್ಯಂತ ಬಲಿಷ್ಠನೂ ಧರ್ಮಿಷ್ಠನೂ ಆದಂಥ ದೇವರಾತನೆಂಬ ಪುತ್ರನಿದ್ದನು. ಆತನಿಗೆ ಶಿವನಿಂದ ಧನಸ್ಸು ನೀಡಲ್ಪಟ್ಟಿತು. ದೇವರಾತನ ಪುತ್ರ ಬೃಹದ್ರಥ, ಬೃಹದ್ರಥನ ಪುತ್ರ ಮಹಾವೀರ, ಮಹಾವೀರನ ಪುತ್ರ ಸುಧೃತಿ, ಸುಧೃತಿಯ ಪುತ್ರ ಧೃಷ್ಟಕೇತು, ಧೃಷ್ಟಕೇತುವಿನ ಪುತ್ರ ಹರಿಯಶ್ವ, ಹರಿಯಶ್ವನ ಪುತ್ರ ಮರು, ಮರುವಿನ ಪುತ್ರ ಪ್ರತೀಂಧಕ, ಪ್ರತೀಂಧಕನ ಪುತ್ರ ಕೀರ್ತಿರಥ, ಕೀರ್ತಿರಥನ ಪುತ್ರ ದೇವಮೀಡ, ದೇವಮೀಡನ ಪುತ್ರ ವಿಬುಧ, ವಿಬುಧನ ಪುತ್ರ ಮಹೀಂದ್ರಕ, ಮಹೀಂದ್ರಕನ ಪುತ್ರ ಕೀರ್ತಿರಾತ. ಈ ಕೀರ್ತಿರಾತನಿಗೆ ಮಹಾರೋಮ ಹಾಗೂ ಹ್ರಸ್ವರೋಮರೆಂಬ ಇಬ್ಬರು ಪುತ್ರರು ಜನಿಸಿದರು. ಹ್ರಸ್ವರೋಮನಿಗೆ ನಾವಿಬ್ಬರು ಪುತ್ರರು, ಅದರಲ್ಲಿ ನಾನೇ ಹಿರಿಯವನು. ವೀರನಾದ ಕುಶಧ್ವಜನು ನನ್ನ ಅನುಜನು.